ನಮಸ್ಕಾರ ಸ್ನೇಹಿತರೆ, Bharat quiz kannada ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ. ವಂದನೆಗಳು. ಭೂಮಿಯ ಮೇಲಿನ ಅತ್ಯಂತ ತಂಪಾದ ಸ್ಥಳ ಯಾವುದು? ಎ ಸಹಾರಾ ಪ್ರಸ್ಥಭೂಮಿ, ಬಿ ದಖನ್ ಪ್ರಸ್ಥಭೂಮಿ, ಸಿ ಪೂರ್ವ ಅಂಟಾರ್ಟಿಕ್ ಪ್ರಸ್ಥಭೂಮಿ, ಡಿ ಪೆನಿನ್ಸುಲರ್ ಪ್ರಸ್ಥಭೂಮಿ. ಸರಿಯಾದ ಉತ್ತರ ಸಿ ಪೂರ್ವ ಅಂಟಾರ್ಟಿಕ್ ಪ್ರಸ್ಥಭೂಮಿ. ಪ್ರಪಂಚದ ಅತ್ಯಂತ ದಕ್ಷಿಣಕ್ಕಿರುವ ಖಂಡ. ಪ್ರಪಂಚದ ಅತ್ಯಂತ ಶೀತ, ಒಣ ಹಾಗೂ ಬೀಸುಗಾಳಿಗೆ ಒಡ್ಡಿರುವ ಪ್ರದೇಶ. ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರುವ ಖಂಡ. ಇದನ್ನು ಏಳನೆಯ ಖಂಡವೆಂದು ಕರೆಯಲಾಗಿದೆ. ಈ ಖಂಡದ ಒಟ್ಟು ವಿಸ್ತೀರ್ಣ ಭಾರತ ಮತ್ತು ಚೀನಾ ಎರಡೂ ದೇಶಗಳನ್ನು ಸೇರಿಸಿದರೆ ದೊರೆಯುವ ವಿಸ್ತೀರ್ಣಕ್ಕಿಂತ ದೊಡ್ಡದು, ಅಂದರೆ 1,42,00,000 ಚದರ ಕಿಲೋಮೀಟರ್ನಷ್ಟು. ಯಾವ ದೇಶವನ್ನು ನೆದರ್ಲ್ಯಾಂಡ್ಸ್ ಎಂದು ಕರೆಯುತ್ತಾರೆ? A Germany, B Holland, C Hong Kong, D Singapore. ಸರಿಯಾದ ಉತ್ತರ ಬಿ ಹಾಲೆಂಡ್. ನೆದರ್ಲ್ಯಾಂಡ್ಸ್ ಪಶ್ಚಿಮ ಯುರೋಪಿನ ಒಂದು ರಾಷ್ಟ್ರ. ನೆದರ್ಲ್ಯಾಂಡ್ಸ್ ರಾಜ್ಯವು ಈ ಮುಖ್ಯ ಭೂಭಾಗದ ಜೊತೆಗೆ ಕೆರಿಬಿಯನ್ ಪ್ರದೇಶದ ನೆದರ್ಲ್ಯಾಂಡ್ಸ್ ಆಂಟಿಲ್ಸ್ ಮತ್ತು ಅರೂಬಾಗಳನ್ನು ಸಹ ಒಳಗೊಂಡಿದೆ. ನೆದರ್ಲ್ಯಾಂಡ್ಸ್ನ ಉತ್ತರ ಮತ್ತು ಪಶ್ಚಿಮದಲ್ಲಿ ಉತ್ತರ ಸಮುದ್ರವಿದ್ದರೆ, ದಕ್ಷಿಣದಲ್ಲಿ ಬೆಲ್ಜಿಯಂ ಹಾಗೂ ಪೂರ್ವದಲ್ಲಿ ಜರ್ಮನಿ ದೇಶಗಳಿವೆ. ನಯಾಗರಾ ಜಲಪಾತವು ಯಾವ US ರಾಜ್ಯದಲ್ಲಿದೆ? A Alaska, B Washington, C New York, D Arizona. ಸರಿಯಾದ ಉತ್ತರ ಸಿ ನ್ಯೂಯಾರ್ಕ್.
ನಯಾಗರಾ ಜಲಪಾತ ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಕೆನಡಾ ದೇಶಗಳ ಅತಿ ದೊಡ್ಡ ಮತ್ತು ಅತ್ಯಂತ ಸುಂದರ ಜಲಪಾತ. ಈ ಜಲಪಾತವು ಅತ್ಯದ್ಭುತವಾದ ಜಲಪಾತವಾಗಿದ್ದು, ವಿಶ್ವದ ಮೂಲೆ ಮೂಲೆಗಳಿಂದ ಪ್ರವಾಸಿ ಪ್ರೇಮಿಗಳು ಭೇಟಿ ನೀಡುತ್ತಾರೆ. ಇದೊಂದು ಅದ್ಭುತವಾದ ಜಲಪಾತ ಎಂದೇ ಹೇಳಬಹುದು. ಯುಕೆಯಲ್ಲಿ ಅತಿ ಉದ್ದವಾದ ನದಿ ಯಾವುದು? ಎ ಮರ್ಸಿ ನದಿ, ಬಿ ಕೆಂಟ್ ನದಿ, ಸಿ ಸೆವೆರ್ನ್ ನದಿ, ಡಿ ಏವನ್ ನದಿ. ಸರಿಯಾದ ಉತ್ತರ ಸಿ ಸೆವೆರ್ನ್ ನದಿ. 354 ಕಿಲೋಮೀಟರ್ಗಳಷ್ಟು ಉದ್ದವಿರುವ ಸೆವೆರ್ನ್ ನದಿಯು ಗ್ರೇಟ್ ಬ್ರಿಟನ್ನ ಅತಿ ಉದ್ದವಾದ ನದಿಯಾಗಿದೆ. ಇದು ಇಡೀ ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿ ಅತಿ ಹೆಚ್ಚು ನೀರಿನ ಹರಿವನ್ನು ಹೊಂದಿರುವ ನದಿಯಾಗಿದೆ. ವಿಶ್ವದ ಅತಿ ದೊಡ್ಡ ದ್ವೀಪ ಯಾವುದು? A Borneo, B Madagascar, C Victoria ದ್ವೀಪ, ಡಿ ಗ್ರೀನ್ಲ್ಯಾಂಡ್. ಸರಿಯಾದ ಉತ್ತರ ಡಿ ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್ ವಿಶ್ವದ ಅತಿದೊಡ್ಡ ಭೂಖಂಡವಲ್ಲದ ದ್ವೀಪವಾಗಿದೆ ಮತ್ತು ಕೆನಡಾ ಹಾಗೂ ಯುನೈಟೆಡ್ ಸ್ಟೇಟ್ಸ್ ನಂತರ ಉತ್ತರ ಅಮೆರಿಕಾದಲ್ಲಿ ಮೂರನೇ ಅತಿದೊಡ್ಡ ಪ್ರದೇಶವಾಗಿದೆ. ಗ್ರೀನ್ಲ್ಯಾಂಡ್ ಒಟ್ಟು 21,30,800 ಚದರ ಕಿಲೋಮೀಟರ್ ವಿಸ್ತೀರ್ಣದೊಂದಿಗೆ ಗ್ರೀನ್ಲ್ಯಾಂಡ್ ವಿಶ್ವದ ಒಂದನೇ ಅತಿದೊಡ್ಡ ದ್ವೀಪವಾಗಿದೆ. ಪ್ಯಾರಿಸ್ ಮೂಲಕ ಹರಿಯುವ ಅತಿ ದೊಡ್ಡ ನದಿಯ ಹೆಸರೇನು? A Yonne, B Seine, C Danube, D the Seine. ಸರಿಯಾದ ಉತ್ತರ ಡಿ the scene. Paris ನಗರವು ಸೀನ್ ನದಿಯ ದಡದಲ್ಲಿದೆ. ಸೀನ್ ನದಿಯು ಉತ್ತರ ಫ್ರಾನ್ಸ್ ಮೂಲಕ ಹರಿಯುವ 777 ಕಿಲೋಮೀಟರ್ ಉದ್ದವಾದ ನದಿಯಾಗಿದೆ.
ವಿಶ್ವದ ಅತಿ ಎತ್ತರದ ತಡೆರಹಿತ ಜಲಪಾತದ ಹೆಸರೇನು? ಎ ತುಗೇಲ ಜಲಪಾತ, ಬಿ ಓಲೋ ಉಪೇನಾ ಜಲಪಾತ, ಸಿ ಏಂಜಲ್ ಜಲಪಾತ, ಡಿ ಪಿಂಬಿಲ್ಲಾ ಜಲಪಾತ. ಸರಿಯಾದ ಉತ್ತರ ಸಿ ಏಂಜಲ್ ಜಲಪಾತ. ಜಗತ್ತಿನ ಅತ್ಯುನ್ನತ ಜಲಪಾತ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಂಜಲ್ ಜಲಪಾತ ವೆನಿಜುವೆಲಾದ ಹೆಮ್ಮೆಯ ಪ್ರವಾಸಿ ಸ್ಥಳವಾಗಿದೆ. ಇದರ ಎತ್ತರ ಸುಮಾರು 979 ಮೀಟರ್. ಭೂಮಿಯ ಮೇಲಿನ ಅತಿ ದೊಡ್ಡ ಜ್ವಾಲಾಮುಖಿ ಎಲ್ಲಿದೆ? ಎ ಅಲಾಸ್ಕಾದ ಕ್ಲೀವ್ಲ್ಯಾಂಡ್, ಬಿ ಆಫ್ರಿಕಾದ ಬಿರುಕು ಕಣಿವೆ, ಸಿ ಮಾಲ್ಡೀವ್ಸ್ ದ್ವೀಪ, ಡಿ ಹವಾಯಿ ದ್ವೀಪದ ಮೌನಾ ಲೋವಾ. ಸರಿಯಾದ ಉತ್ತರ ಡಿ ಹವಾಯಿ ದ್ವೀಪದ ಮೌನಾ ಲೋವಾ. 38 ವರ್ಷಗಳ ನಂತರ ಅಮೆರಿಕದ ಹವಾಯಿ ದ್ವೀಪದಲ್ಲಿ ವಿಶ್ವದ ಅತಿದೊಡ್ಡ ಸಕ್ರಿಯ ಜ್ವಾಲಾಮುಖಿ ಮೌನಾ ಲೋವಾ ಸ್ಫೋಟಗೊಂಡಿದೆ. ಬೃಹತ್ ಪ್ರಮಾಣದ ಲಾವಾರಸವನ್ನು ಮತ್ತು ಬಿಸಿ ಬೂದಿಯನ್ನು ಹೊರಸೂಸುವ ಈ ಪ್ರದೇಶವನ್ನು ಕಂಡರೆ ಆಕಾಶವೇ ಕಡುಗೆಂಪಾದಂತೆ ಕಾಣುತ್ತದೆ. ವಿಶ್ವದ ಅತ್ಯಂತ ಚಿಕ್ಕ ದೇಶದ ಹೆಸರೇನು? A Vatican City, B Montserrat, C Maldives, D Mariana ದ್ವೀಪ. ಸರಿಯಾದ ಉತ್ತರ ಎ ವ್ಯಾಟಿಕನ್ ಸಿಟಿ. ಇದರ ವಿಸ್ತೀರ್ಣ ಸುಮಾರು 49 ಹೆಕ್ಟೇರ್, ಅಂದರೆ 121 ಎಕರೆ ಮತ್ತು 2023ರ ಹೊತ್ತಿಗೆ ಸುಮಾರು 764 ಜನಸಂಖ್ಯೆಯೊಂದಿಗೆ ಇದು ವಿಸ್ತೀರ್ಣ ಮತ್ತು ಜನಸಂಖ್ಯೆಯ ಮೂಲಕ ವಿಶ್ವದ ಅತ್ಯಂತ ಚಿಕ್ಕ ದೇಶವಾಗಿದೆ. ಡ್ರೆಸ್ಡೆನ್ ನಗರವನ್ನು ನೀವು ಯಾವ ದೇಶದಲ್ಲಿ ಕಾಣಬಹುದು? A Japan, B America, C Germany, D China.
ಸರಿಯಾದ ಉತ್ತರ ಸಿ ಜರ್ಮನಿ. ಪ್ರಮುಖ ದೃಶ್ಯಗಳೊಂದಿಗೆ ಐತಿಹಾಸಿಕ ನಗರ ಕೇಂದ್ರ. ಡ್ರೆಸ್ಡೆನ್ ಹ್ಯಾಂಬರ್ಗ್ ನಂತರ ಎಲ್ಬೆ ನದಿಯ ಎರಡನೇ ದೊಡ್ಡ ನಗರವಾಗಿದೆ.